ಜೀವನಾನುಭವ ಮತ್ತು ಕಲಿಕೆ ಸದ್ವಿದ್ಯಾ ಪಬ್ಲಿಕ್ ಶಾಲೆ. ತರೀಕೆರೆ ಪಟ್ಟಣದ ಸದ್ವಿದ್ಯಾ ಪಬ್ಲಿಕ್ ಶಾಲೆಯಲ್ಲಿ ಪಠ್ಯಪುಸ್ತಕದಲ್ಲಿ ಬರುವಂತಹ ಕುಶಲಕರ್ಮಿಗಳ ಬಗ್ಗೆ ಮಕ್ಕಳಿಗೆ ತಿಳಿಸಲು ಪ್ರಾಯೋಗಿಕ ಅಧ್ಯಯನಕ್ಕಾಗಿ ತರೀಕೆರೆ ನಗರದಲ್ಲಿ ಇರುವಂತಹ ಕುಶಲಕರ್ಮಿಗಳಾದ ಮಡಿಕೆ ಮಾಡುವವರು ಮತ್ತು ಮಣ್ಣಿನ ಗಣೇಶಗಳನ್ನ ಮಾಡುವವರ ಬಳಿ ಕರೆದುಕೊಂಡು ಹೋಗಲಾಯಿತು. ಅಲ್ಲಿ ಒಂದು ವಯೋವೃದ್ಧರಿಗೆ ಮಡಿಕೆಗಳನ್ನ ಮಾಡುತ್ತಿರುವುದನ್ನ ಕಂಡು ಮಕ್ಕಳು ಬೆರಗಾದರು ಮತ್ತು ಆ ವೃದ್ಧೆ ಮಕ್ಕಳಿಗೆ, ಇದು ನಮ್ಮ ಕುಲಕಸಬು, ನಾವು ಎರಡು ತಲೆಮಾರುಗಳಿಂದ ಈ ವೃತ್ತಿಯನ್ನ ಮಾಡಿಕೊಂಡು ಬಂದಿರುತ್ತೇವೆ ಎಂದು ಹೇಳಿ ಮಕ್ಕಳಿಗೆ ಮಡಿಕೆ ಮತ್ತು ಗಣೇಶನನ್ನ ಹೇಗೆ ತಯಾರಿಸುವುದು ಮತ್ತು ಇದರ ತಯಾರಿಸಲು ಮಣ್ಣನ್ನ ಹೇಗೆ ಹದ ಮಾಡುವುದು ಹಾಗೂ ಇದಕ್ಕೆ ಎಷ್ಟು ಸಮಯ ಬೇಕಾಗುವುದು ಎಂದು ಎಲ್ಲವನ್ನ ವಿವರವಾಗಿ ವಿವರಿಸಿದ್ರು. ಈ ಸಮಯದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಹರ್ಷಿಣಿ ಡಿಆರ್ ಅವರು, ಮಡಿಕೆ ಮಾಡುವವರು ಬಹಳಷ್ಟು ಶ್ರಮ ವಹಿಸಿ ಅಷ್ಟು ಸುಂದರವಾದ ಮಡಿಕೆಗಳನ್ನ ಮಾಡಲು ಅದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತದೆ. ಆದರೆ ಆ ಮಡಿಕೆಗಳನ್ನ ಹಾಳು ಮಾಡಲು ಒಂದು ಕ್ಷಣ ಸಾಕು. ಇದು ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ ಎಂದು ಎಂಬ ಗಾದೆ ಇದೆ ಎಂದು ಆ ಗಾದೆ ಮಾತನ್ನ ಅಲ್ಲಿಯೇ ಮಕ್ಕಳಿಗೆ ವಿವರಿಸಿದ್ರು. ಮತ್ತು ಗಣೇಶನನ್ನ ತಯಾರು ಮಾಡುವುದನ್ನ ಆಶ್ಚರ್ಯದಿಂದ ವೀಕ್ಷಿಸಿದ ಮಕ್ಕಳು ಈ ವರ್ಷದ ಗೌರಿ ಗಣೇಶ ಹಬ್ಬಕ್ಕೆ ಗಣೇಶನನ್ನ ನಾವೇ ಮಣ್ಣಿನಿಂದ ತಯಾರು ಮಾಡುತ್ತೇವೆ ಎಂದು ಖುಷಿಯಿಂದ ಹೇಳಿದ್ರು. Pradeep H E N K S T V four news, Tarikere.